ನಮಸ್ಕಾರ ವೀಕ್ಷಕರೇ, ESB Creations Panja YouTube ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಪ್ರೀತಿಪೂರ್ವಕವಾದ ಸ್ವಾಗತ. ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕು ಕುಕ್ಕೆ ಸುಬ್ರಹ್ಮಣ್ಯದ ಪರ್ವತಮುಖಿಯಲ್ಲಿ ನಡೆದಂತಹ ಶ್ರೀ ಕುಲೆಮಾಣಿ ದೈವದ ನೇಮೋತ್ಸವದ ದೃಶ್ಯರೂಪಕವನ್ನು ನಮ್ಮ ಇವತ್ತಿನ ಸಂಚಿಕೆಯಲ್ಲಿ ನೋಡಿಕೊಂಡು ಬರೋಣ.
ವಿಷಗಳಿಗಿಂತ ವಿಷಯಗಳಿಗೆ ತಟ್ಟಬಾರಲ್ಲ ಕಠಿಣ ಗಣವಾದ ಸತ್ಯದ ನಂಬಿಕೆ ಬುಳೆ ಸೇರಾತ ಬಲ್ಲ ಗುಣ ಮಾಡಿಕೊಡ.
ಸರ್ವ ವಿಘ್ನೋಡು ಕಳೆದ ಸಮಸ್ತ ಲೋಕನು ಕಾತೊಂದು ಬರ್ಪುನಂಚಿನ ಮಧುರದುಲ್ಲೈ ಮಹಾಗಣಪತಿ ದೇವರನ್ನು ದುಂಬುದಿ ಒಂದು ಆದಿಮೂಲ ನಾಗಬೆರಮೆರನ್ನು ದುಂಬುದಿ ಒಂದು ಸೀಮೆಡು ಮಲ್ಲೆ ವೈಭವದ ಸೀಮೆ ಪಂಚ ಸಾವಿರ ಸೀಮೆಟು ಮಾಣಿಕ್ಯ ದೊರವಾದ ಮೆರೆಯೊಂದು ಬತ್ತನಂಚಿನ ಸಾವಿರ ಸೀಮೆನೆ ಕಾತೊಂದು ಬತ್ತನಂಚಿನ ಮಹಾಸ್ವಾಮಿ ಸದಾಶಿವ ಪರಿವಾರ ಪಂಚಲಿಂಗೇಶ್ವರ ದೇವರಿನ ಪಾದಪದ್ಮೋಗು ತರತಕ್ಕ ಒಂದು ಅರ್ನ ಬಳತ್ತಬಾಗೋಡು ಮೆರೆಯೊಂದು ಬತ್ತನಂಚಿನ ವರಿ ಪ್ರಧಾನಿ ಕಾಜುಕುಜುಂಬೆ ಅರಸುಲ್ಲಾಕಲು ಶಿರಾಡಿ ರಾಜ್ಯಂದೈವನು ದುಂಬುದಿ ಒಂದು ಈ ಮಣ್ಣಗ ಬಣ್ಣಗ ಕುಕ್ಕೆಡು ಮಲ್ಲೆ ಸುಬ್ರಯ್ಯ ದೇವರನ ಜಿಡೆಕು ತರತಕ್ಕ ಒಂದು ಅವೇ ಪ್ರಕಾರವಾದ ಗ್ರಾಮನು ಕಾತೊಂದು ಬತ್ತನಂಚಿನ ಅಗ್ರಹಾರ ಸೋಮನಾಥೇಶ್ವರ ದೇವರನ ಪಾದಪದ್ಮಕ ತರತಗ್ಗ ಒಂದು ಗ್ರಾಮನು ಅಡೆತು ಕಟ್ಟನಂಚಿನ ರೆಕ್ಕೆ ಶಿರಾಡಿ ರಾಜಂದೈವತ ಕರ್ಸಲದ ಬಾಮಗು ತರತಗ್ಗ ಒಂದು ಸ್ಥಳ ಸಾನ್ನಿಧ್ಯೋಡು ಆರಾಧನೆ ಮಲ್ತೊಂದು ಬತ್ತನಂಚಿನ ಸರ್ವದೈವ ಶಕ್ತಿಲೇನ ನೆನವರಿಕೆ ಮಲ್ತೊಂದು ಮುಗುಲ ಕುಟುಂಬ ತರವಾಡಿಟ್ಟು ಆದಿ ತರವಾಡಿಟ್ಟು ಆರಾಧನೆ ಮಲ್ತೊಂದು ಬತ್ತನಂಚಿನ ಮುಗುಲ ಮೇಟು ಪುಟ್ಟಿ ಕಲೆ ಕುಟುಂಬದ ಧರ್ಮದೈವ ಅಪ್ಪೆ ರುದ್ರ ಚಾಮುಂಡಿನ ಕಡ್ಸಲದ ಬಾಮಗು ತರತಗ್ಗ ಒಂದು ಸಪರಿವಾರ ದೈವ ಶಕ್ತಿಲೇನ ದುಂಬುದಿ ಒಂದು ಅವೇ ಪ್ರಕಾರವಾದ ಕುಲೊಟ್ಟು ಮಲ್ಲೆ ವೆಂಕಟರಮಣ ದೇವರನ ಮುಡಿಪುಗ ತರತಗ್ಗ ಒಂದು ಭೂಮಿನೇ ತುಂಬಿನಂಚಿನ ಅಷ್ಟಕುಲ ಕೋಟಿ ನಾಗದೇವರನ ಜಡೆಕ ತರತಕ್ಕ ಒಂದು ಭೂಮಿಗೆ ಮಣ್ಣಾದ ಆಕಾಶಕ್ಕೆ ಪೊಗೆಯಾದ ಕೈ ತತ್ತದ ಪೋಯಿನಂಚಿನ ಮುಗುಲ ಪೂರ್ವ ಹಿರಿಯಾಕ್ಲೆನ ದುಂಬುದಿ ಒಂದು ಅವೇ ಪ್ರಕಾರವಾದ ಮುಗುಲ ಸೂತ್ರದ ಗದ್ದಿಗೆಡೆ ಬೆಳಗುನಂಚಿನ ಸತ್ಯದೇವತೆ ಅಪ್ಪೆ ಧರ್ಮದಪ್ಪೆ ಸತ್ಯಭಾಷಣ ಮೂರ್ತಿ ಅಪ್ಪೆ ಕಲ್ಲುರುಟಿನ ದುಂಬುದಿ ಒಂದು ಅಪ್ಪೆ ಕಲ್ಲುರುಟಿನ ಬಲತ್ತವಾಗೊಡಪ್ಪುನಂಚಿನ ಅಪ್ಪೆ ಕುಲೆಮಾಣಿಘಟ ಅಮೂರ್ತಗಳಿಗಟ್ಟೆ ರಾಜ್ಯಸಭೆ ತರತಕ್ಕಾದ ಬೆರಿಬಗ್ಗಾದ ಮಲ್ತವನ್ನ ಪ್ರಾರ್ಥನೆ. ಸ್ವಾಮಿ ಅಪ್ಪೆ ಕುಲೆಮಾಣಿಗನೆ ದಾದನ ಈ ಸಂಸಾರ ಆಡಿದ ಕಾಲುಟು ಅಪ್ಪೆ ಕಲ್ಲುರುಟಿನ ಪಟ್ಟಬರಕೆಯನ್ನು ಬಂಡುಂಡಿರಿ. ಸ್ವಾಮಿ ಅಪ್ಪೆ ಕಲ್ಲುರುಟಿಯೇ ಎಂಕ್ಲ ಸೂತ್ರ ಸುಸೂತ್ರವಾತ ನಡತು ಬತ್ತದ ಇಲ್ಲದ ಒಕ್ಕೇಡು ಮಂತದ ಅಪ್ಪೆ ಅನುಗ್ರಹ ಮತ್ತು ಕೊರಿಯರನಂಡ ಎಂಕ್ಲ ಜಾಲನ ರಾಜ್ಯಾಂಗನೊಗ ಸರಿಕೆ ಮಲ್ಪಾದು ಮೂಡಾಯಿ ಬಡ್ಡಾಯಿ ಕೊಡಿಬಾಡ್ಪಾತು ಎಂಕ್ಲ ಧರ್ಮದೇವತೆ ಕಲ್ಲುರುಟಿಗೆ ಸಿರಿಸಿಂಗಾರಡು ನರ್ತನ ಸೇವೆ ಕೊರಪ ಪಂಡಿತ ಎಲ್ಲಿಯ ಪ್ರಾಯೋಟು ಮಲ್ಲ ಪಾತಿರನು ಪಣ್ಣುಂಡೇರು ಪಟ್ಟಬರಕೆ ಬಂಡತ ಕಾಲಕರಿನಾಂಡಳ ದಾದನು ಬಲಿಯಾಯ ಬಲಿಮ ನೋಟ ನಿಮಿತ್ತಡು ತೋಜಿನ ಪ್ರಕಾರವಾದ ಸರ್ರೋಗು ಬತ್ತನಂಚಿನ ಬಾಧೆ ತೋಜಿಂಡು ಆ ಬಾಧೆ ದಾದಂತ ಕೆನ್ನಾಗ ಬಲಿಯಾಯ ಬಲಿಮೇಟು ತೋಜಿಂಡು ಅಪ್ಪೆ ಕಲ್ಲೊಟ್ಟಿಗೆ ಪಂಡಿಚಿತನ ಪಟ್ಟ ಬರಕೆ ಒರಿದು ಬರ್ತದೆ ಅಂಚಾದ ಅಪ್ಪೆ ಕಲ್ಲೊಟ್ಟಿಗೆ ಪಣ್ಣಂಚಿನ ಪಟ್ಟ ಬರಕೆ ಒರಿದು ಬರ್ರ ಬಲ್ಲಿ ಅವೆಂಟ್ಲ ಕೈಟ್ ನಡತದ ಬರಡೋ ಪಂಡಿತ ಆಗಲೇ ರಾತ್ರಿ ತನ್ನ ನಿದ್ರೆ ಗಜೇರ್ತ ಬಗೆಳ್ತ ಬಡವನು ಕಟ್ಟದ ಅಡಿಪೆ ಹಿಡಿದು ಪುಣ್ಯರಿ ಜೊತೆ ಅಣ್ಣಲ ಎಡ್ಡೆ ದಿನಮಾನ ಎಡ್ಡೆಗಳಿಗೆ ದೂತು ಆ ಅಪ್ಪೆ ಕಲ್ಲೊಟ್ಟಿನ ಬೊಳ್ಪುಡು ಬಾಡೋಡೊಂದು ನೆನವರಿಕೆ ಮಲ್ತೊಂಡಿರು. ಅವೇ ಪ್ರಕಾರವತಿ ಶುಭಗಳಿಗೆ ಶುಭ ಮುಹೂರ್ತೋಡು ಅಪ್ಪೆ ಕಲ್ಲೊಟ್ಟಿನ ಗತ್ತಿಗೆ ಹಿಡ್ದು ಅಪ್ಪೆನ ಭಂಡಾರ ಜಪಡದು ಕೊಡಿನಾಡದಕ್ಕೆ ಇರ್ತದೆ. ಇತ್ತೆ ಅಪ್ಪೆ ಕಲ್ಲೊಟ್ಟಿಗೆ ನೇಮ ನೀರು ಕೊರುಪುನ ದುಂಬತ್ತವಾದ ಎಂಕಲ ತತ್ತದ ಪೋಯಿನಂಚಿನ ಗುರುಕಾರಣವೇರನ್ನು ಬುಲ್ಪುಡು ಬಾಡೋಡು ಪಂಡತ್ ಅರೆಗಳಿಗೆ ಆ ಗುರುಕಾರಣವೇರನ್ನು ಉಂಡು ಮಲ್ಪುನಗ ಸ್ವಾಮಿಯಪ್ಪೆ ಕುಲೆಮಾನಿಗನೆ ಎಂಕಲ ಒಂಜಿ ತೇರಿಂದ ಒರಂಬ ತೇರೇಂದನ ಚರ್ಮ ದೃಷ್ಟಿದ ಮಾನವೇರ ಎಂಕಲ ಕೊರ್ಪಾಯಿ ಸೇವೆಟ್ ಸಹಸ್ರ ಬಗೆದ ತಪ್ಪು ಒತ್ತಿಪ್ಪಪ್ಪೆ ತಪ್ಪಾಪಣೆ ಬುಡಬತ್ತನ್ನೆ ಒಪ್ಪಾಪಣೆ ಅತಿ ಸಂತೋಷಡು ಕೈಕೊಂದು ಕುಟುಂಬ ಸಂಸಾರದಾಗ ಪೋಯಿನಲ್ಪ ಬತ್ತನಲ್ಪ ಉಭಯ ಒಂಜಿ ಲೋಪದೋಷ ವಿಘ್ನ ಬಾಧೆಲು ಬರಂದಿಲೇಕ ನಡತಿಕಾರ ಡಂಕಂದಿಲೇಕ ಮುಡಿತಿ ಬುರುಪ ಬಾಡಂದಿಲೇಕ ಮುಂಡದ ಬೊಟ್ಟು ಮುಂಕುದ ಮುತ್ತೇಸನ ಕೆಕ್ಕಳದ ಕರಿಮಣಿ ಕೈತಕೊಂದೆ ಕಾಚಿ ಕಾರದ ಕಾರುಂಗುರಕು ಆಧಾರವಾತುಂತುದು ನನ್ನ ನಡಪ್ಪುನಂಚಿನ ಅಪ್ಪೆ ಕಲ್ಲುಟ್ಟಿನ ಸಿರಿಸಿಂಗಾರದ ನರ್ತನ ಸೇವೆಗಾವಡು ಪಟ್ಟುನಂಚಿನ ಅನ್ನದಾನಗಾವಡು ಒಬೇ ಒಂಜಿ ಚ್ಯುತಿ ತೊಂದರೆ ಬರಂದಿಲೇಕ ಸೂರ್ಯಚಂದ್ರಾದಿ ಕಾಲಮುಟ್ಟ ಮುಗಳ ಕುಟುಂಬ ಸಂಸಾರನು ಕುಲೆತ್ತ ಬಾಧಕೆ ಗುರು ಹಿರಿಯಾಗ್ನ ದೋಷ ಇಜ್ಜಿಗೆ ಎಂದು ಪನ್ಪ ಒಂದು ಬಲ್ಲೆ ಜೋಗೊಟು ಆ ರೀತಿ ಬುದ್ಧಿ ನೀತಿ ಪನ್ನೊಂದು ಬತ್ತಾರ ಅವೇ ರೀತಿ ಮಾಯಕೊಟ್ಲ ಬುದ್ಧಿ ಜನಾಗ ಬುದ್ಧಿ ಬನ್ಲೆ ಗೇನ ಜನಾಗ ಗೇನವನು ಕೊರ್ಲೆ ನೀತಿನ ಪಣ್ಣದು ಕೊರ್ಲೆ ಸ್ವಾಮಿಯಪ್ಪೆ ಕುಲೆಮಾಣಿಗನೆ ಇತ್ತ ಇಡೀ ರಾಜ್ಯಸಭೆನೆ ಎಡತಿಗೆ ಬಲತಿಗೆ ದಿಬ್ಬಣ ತೆಲಗುಂಟು ನಡುಬತ್ತಡೀರೇನು ಮದಿಮಾಲೈತೊಡು ಉಂಡು ಮಾಡ್ತದೆ ಸ್ವಾಮಿಯಪ್ಪೆ ಎಂದು ಪಂಡ ತಗಲ ಕುಟುಂಬ ಸಂಸಾರ ತಗಲ ರಡ್ಡಕ್ಷರದ ಭಿನ್ನ ಮಾಲ್ಪನಾಗ ಸ್ವಾಮಿಯಪ್ಪೆ ಕುಲೆಮಾಣಿಗನೆ ಮಾಯಸ್ಥಾನ ಬಿಡ್ಲೆ ಆಯಸ್ಥಾನವಲ್ಲೇ ಆಯಸ್ಥಾನ ಬಿಡ್ಲೆ ನ್ಯಾಯಸ್ಥಾನವಲ್ಲೇ ನ್ಯಾಯಸ್ಥಾನ ಬಿಡ್ಲೆ ಮುಕ್ಕಾಲು ಮೂಜಿಗಳಿಗೆ 14 ಕರೆಕ್ಟ್ ಎಂಕಲ್ ನೆಲಕೊನೆ ಅಪ್ಪೆ ಬೆತ್ತಿ ಮಾನಿ ಕಟ್ಟಿ ಪ್ರತಿರೂಪಡು ವಶ ಒಂದು ಸತ್ಯದೊಕ್ಕನೆ ಪಿಂಗಾರದ ಬುರ್ಪನು ಸೇರಾದು ಕೊರ್ಲೆಪ್ಪೆ.
ಪಟ್ಟವರೆಗೆ ಸೇವೆಯನ್ನು ಸಂತೋಷೋಡು ಸ್ವೀಕಾರ ಲೆಪ್ಪೆ ಚಿತ್ತೆಳೆದು ಬಲೆ, ಚಿತ್ತೆಳೆದು ಬಲೆ, ಚಿತ್ತೆಳೆದು ಬಲೆ.
ನೋಡಿ, ಬಹು ಸಂತೋಷ ಅಂಡಿ, ಬಹು ಸಂತೋಷ ಉಂಡು, ಬಹು ಸಂತೋಷ ಉಂಡು. ಮಲ್ಲ ಬಗ್ಗೆ ಬರ್ಲಾಂಡು ಆವಾಡು ಕೊರಪಾಂಚಿತ್ರ ಹಿರಿಯರ ಬಾರಿಗೆ ಇರ್ತಲ, ಹಿರಿಯರ ಬಾರಿಗೆ ಇರ್ತಲ, ಹಿರಿಯರ ಬಾರಿಗೆ ಇರ್ತಲ, ಹಿರಿಯರ ಬಾರಿಗೆ ಇರ್ತಲ. ಬಾಲಪ್ರಾಡು ಬುದ್ಧಿವಂತರ ಸರ್ವಾರ್ಥ ಹಿರಿಯ ಮನೆಯತ್ತೆ, ಕುಟುಂಬದ ಹಿರಿಯ ಮನೆಯರ, ಕುಟುಂಬದ ಹಿರಿಯ ಮನೆಯರ. ಆವಡನ್ನ ಈ ಜಾಗತ ಮಣ್ಣದ ಸಂಸಾರ, ಕುಟುಂಬದ ಸಂಸಾರ ಒರೆಡತ್ತು ಒರೆಡಂದು ಮಾಡುವ ವಿಚಾರತ್ತು ಕುಟುಂಬ ಸಂಸಾರ ಎನ್ನ ಒಂಜ ಕೋಪದ ಸಂಸಾರನು ಸರ್ವರನ್ನೆತ್ತಿಕೊಂಡಾಡೋದು ಮತ್ತು ನನ್ನ ಚಿತ್ರ ಕೊಡ್ತಾ ಮತ್ತೆ ಸರೆ. ಆವಡಿ ಕಾಲಾದಿಪೋಂಡು ವರ್ಷಾಧಿಪತ್ತಂಡು, ವರ್ಷಾದಿಪೋಂಡು ಕಾಲಾಧಿಪತ್ತಂಡು ಈ ಜಾಗ ಮಣ್ಣಡು ತುಂಬ ಆಪಣ ಚಿತ್ರ ಸೇವೆ ದೇವರಿಗೆ ಆಪಣ ಚಿತ್ರ ಪೂಜೆ ಪುಷ್ಪ ನಡಪು ಕುಕ್ಕೆಡು ಮಲ್ಲ ಸುಬ್ರಹ್ಯ ದೇವರು, ಧರ್ಮಸ್ವರುಡು ಮಂಜುನಾಥ ದೇವರು, ಇಕ್ಕಳ ಕುಟುಂಬದ ಕುಲ ದೇವರು ವೆಂಕಟರಮಣ ದೇವರು, ಅಂಚಿನ ಸರಸಾಲಿ ತಿಳುಪುಣ ಚಿತ್ರ ಮೇಟಿ ಪುಟ್ಟಿಕಲೆ ಧರ್ಮದಯ್ಯೋ ಪರಿವಾರ ಶಕ್ತಿಗಳನ್ನು ತುಪ್ಪುದಿ ಒಂದು ಈ ಜಾಗ ಬಣ್ಣಕ್ಕೆ ಬರ್ತದೆ. ನಾಲ್ಕಂಬ ಪದ್ನಾಧಿಕರು ಕುಸಿದು ಹಿರಿಯಾಗ ನಮ್ಮ ಬತ್ತರ ಚಿತ್ರ ಸತ್ಯರ ಸಂಸಾರ ಕೊಂಡಾಡೋದು ಬತ್ತರ ಚಿತ್ರ ಸ್ಫೂರ್ತಿಗಳಿಗೆತ್ತೆ ಅವಡು ಇನಿತಾತ ಭೂಮಿಗೆ ಮನೆ ನಾಗದೇವರು ಅಂಚನೆ ಈ ಜಾಗ ಮಾರ್ನಕ ಬಾರ್ನ ಚಿತ್ರ ಗ್ರಾಮದೇವರು ರಾಜ್ಯದ ಒಂದು ಬುದ್ಧಿ ಒಂದು ಸರ್ವ ಶಕ್ತಿಗಳ ಬುದ್ಧಿ ಒಂದು ಈ ಜಾಗ ಮನ್ನಡು ದೈವನ ಕಾಪಣ ಚಿತ್ರ ಸೇವೆ ನಡಪವನ್ನು ಬತ್ತರ ಚಿತ್ರ ಸಂಸಾರತೆ ಆವಾಡು ಇಣಿತಾದಿರಡು ವರ್ಷಾಧಿಪೋತು ಕಾಲಾದಿ ಬಣ್ಣಗ ಇನಿ ಗ್ರಾಮವನ್ನು ಸೇರ್ಸದು ಅಡಿಪೇರ್ತ ಪುಡ್ಡಿಯರ ದೇತದು ಕಾಲಾವತಿ ಸೇವೆ ಮಾಡ್ತಾರ ಬಳ್ಳಿ ನರಳ ಪಂಡಿಂಚಿತ ಪರಕೆದ ಮೆಚ್ಚಿತ ಸೇವೆಟೆ ಇಣಿತಾದಿರಡು ಅಪ್ಪೆ ಕಲ್ಲಿರ್ತಾರೆ ಸೇವೆ ನಡಪವನ್ನು ಬರೋದು ನಂಬಿ ಸಂಸಾರ ಕೊಂಡಾಡೋದು ಬತ್ತರ ಚಿತ್ರ ಪುರ್ತಗಳಿಗೆತ್ತೆ ಆವಾಡು ಇಣಿತಾ ದಿನುಟು ಎನ್ನ ಮಾಯకు ತುಂಬಾ ಕೊರ್ನ ಚಿತ್ರ ಸೇವೆ ಶಕ್ತಿಲಿ ಕೊರ್ನವೋ ಭಕ್ತಿಲಿ ಕೊರ್ನವೋ.
ಗುಣಮಾನಿಗೆ ನಾನಿದ ಕಾಲೊಟು ಈ ಸೂತ್ರ ನಿರ್ಮಾಣ ಮಲ್ಪುನಗ ಪಂಡಿತರ ಪಟ್ಟ ಬರಕ್ಕೆ ಅವ ಪ್ರಕಾರದ ಪರಕೆ ಬಂಡದ ಕಾಲಗಾರ ಮಂಡಲಾಗಲೆಗ್ ಕೊರ್ಪುನ ಯೋಗ ಭಾಗ್ಯ ಕೊಡುದು ಬರ್ತದೆ. ಇದನ್ನು ಶರೀರಕ್ಕೆ ಬಾಧ ಬನ್ನಾಗ ನೋಟ ನಿಮಿತ್ತ ತುಯ್ಯರಿಗೆ ಅವಾಗ ಅಪ್ಪೆ ಕಲ್ಲೊಟ್ಟಿಗೆ ಪಂಡಿತರ ಪಟ್ಟ ಬರಕ್ಕೆ ಒಲಿದು ಬರ್ತದೆ. ಅವು ಅಪ್ಪೆ ಕಲ್ಲೊಟ್ಟಿಗೆ ನಡಪಾದ ಬೋಡು ಮಡತ ನೆನವರಿಕೆ.
ಅತ್ತೆ ಆವಾಡು ಇಣಿತ ದಿನುಟು ಪಂಡಿಂಚಿತ್ರ ಪರಕೆದ ಸೇವೆ ಅತ್ತೆ ಪಂಡದ ಪದರಾಡ ಕಾಲಾತನ ಗುರುತು ಮುಕ್ಕಾಲ ಮುಜಿಗಳಿಗೆ ಆವಾಡು ಇಣಿತ ದಿನುಟು ಆ ಸಭೆಯನ್ನು ಸೇರ್ಸತ್ತು ದೈವತ ಪೊದರಟ ಅನ್ನದಾನ ಪಟ್ಟದ ಅಪ್ಪೆ ಕೊಂಜಿಕೊಂಡ ಪೇರು ಅಪ್ಪನ ನರ್ತನ ಸೇವೆಯನ್ನು ಕೊಂಡು ನಮ್ಮ ಸಂಸಾರದ ಭಕ್ತಿ ಅವ ಈ ಕಾಲಗಳನ್ನ ಕೂರ್ತು ಬಂತು. ಆವಾಡು ಇಣಿತ ದಿನುಟು ದುಂಬಾಪುಣ ಚಿತ್ರ ಸೇವೆ ಈ ಜಾಗಡ ಕುರುಪುಣ ಚಿತ್ರ ಸೇವೆ ದುಂಬಾತ ದತ್ತಪುಣ ಚಿತ್ರ ಹಿರಿಯಾಕ್ಲೆ ಪೊರ್ಲಾತ ಬರೋಡು ಇತ್ತನ ಹಿರಿಯಾಕ್ಲೆ ದುಂಬುದಿ ಓಡು ಸಂಸಾರ ನೆನವಾಸ ಚಿತ್ರ ಆ ಭಕ್ತರು ಇಣಿತ ದಿನುಟು ಅಪ್ಪೆ ಕಲ್ಲುಟ್ನ ಬಳತ ಬಗಡಿತನ ಚಿತ್ರ ಕೊಲೆ ಮಾಡಿಕೊಂಡು ತುಂಬಾ ತಲೆತ್ತುಕೊಂಡಾಡೋದು ಬರ್ತಾರೆ. ಆವಡು ಮಾಯಕು ಸಂತೋಷ ಆತ ಬರ್ತದೆ. ಆವಡು ಏತು ಭಕ್ತಿಡು ತುಂಬಾ ಈ ಜಾಗಡೆ ದತ್ತು ಪೋಯಿನ ಚಿತ್ರ ನೆನವರಿಗೆ ಹಿರಿಯಾಕ್ಲೆ ನೆನವರಿಗೆ ಮಲ್ಪುಣ ಚಿತ್ರ ಬಿಟ್ಟು ಅಪ್ಪೆ ಕಲ್ಲುಟ್ಟಿನ ಬಳತ ಬಾಗುಡಿತಿನ ಚಿತ್ರ ಕೊಲೆ ಮಾಡಿಕೊಂಡು ಬುಳ್ಬುಡು ಬಾಡಂಡರ ಅಲ್ಲಿ ಹೆಚ್ಚಿನ ಭಕ್ತಿ ನಿಖಲ ಮಿತ್ತು ತೀರ್ತು ನಿಖಲು ಪೋಪುನಲ್ಲಿ ಪೋನಾಗ ಬರ್ಪುನಲ್ಲಿ ಬಣ್ಣಾಗ ಕೀರ್ತಿನ ಬೆಳಗಾದ ಗುರುತು ಎನ್ನ ಇಡೀ ಕೂಟಿ ಕೂಡಿ ಕುಟುಂಬ ಸಂಸಾರಗೂ ಕೊರ್ನ ಕಲೆಗಾಡು ಬಡತನ ಕಲೆಗಾಡು ಬೀಜಿನ ಗಾಳಿ ಕಾಯ್ಪುಣ ದುಂಬು ಇಂತರ ಅಟ್ಟು ಬಾಧೆ ಎತ್ತಂದೆ ಮೂಜಿನ ಬಾಧೆ ಕುಳಿತ ಬಾಧೆಗೆ ಇದ್ದಲ್ಲಿ ಸಂಸಾರದ ಕೀರ್ತಿ ಮಾಡಿಕೊಂಡು ನಮ್ಮೊಳ್ಮೆ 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 ಎಲ್ಲ ಕುಟುಂಬ ಸಂಸಾರ ಎನ್ನ ನಂಬಿ ಸಂಸಾರ ನೆಲೆಂತಾರೆ. ಇನ್ನು ಹೆಚ್ಚುತ್ತಾ ಇದೆ ಕೆನ್ನ ಚಿತ್ರ ವಿಚಾರ ಪಲ್ಪುಣ ಚಿತ್ರ ಪಾತ್ರ ಮಿತ್ರಡ ಈಗ ಆರಾಧನೆ ಶಕ್ತಿ ಅಪ್ಪೆ ಕಲ್ಲುಟಿ ಕೊಡ್ಕೊಡು ಗುರಿಯರು ಆಲ ಅಂಚ ನುಡಿ ಕೊರುವನು ಬದುಕರ ಮಧ್ಯಸ್ಥಿ ಮಧ್ಯಸ್ಥರು ದುಡಿಯರ ಮಾಯನ ಬುಲ್ಕುಡು ಗುರಿಯರು ನಡುತ್ತೆ ಈತ ತಿರುಟು ಎಲ್ಲ ರಾಷ್ಟ್ರ ಸುಖ ಸಂಸಾರದ ಬಾಳಗೆ ಮಾಯನ ಅಪ್ಪೆ ಕಲ್ಲುಟ್ಟಿನ ಬಳತ.
ಮತ್ತಷ್ಟು ದೈವ ದೇವರ ಮಾಹಿತಿಗಳೊಂದಿಗೆ ಮುಂದಿನ ಸಂಚಿಕೆಗಳಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.